ಮಕ್ಕಳೇ, ಗಿರಿಜೆ ಯಾವ ಕತೆ ಹೇಳಿದರು?
ಶಿವ ಧ್ಯಾನ ಮಾಡಿದ ಕತೆ.
ಧ್ಯಾನದ ಕತೆಯೇ? ಏನಾಯಿತು ಸ್ವಲ್ಪ ಹೇಳಿ.
ಮಹಾದೇವ ಧ್ಯಾನಕ್ಕೆ ಕುಳಿತಿದ್ದರು. ಮಾತೆ ಪಾರ್ವತಿ ಅವರ ರಕ್ಷಣೆ ಮಾಡುತ್ತಿದ್ದರು. ಧ್ಯಾನವೆಂದರೆ ಒಂದೆರಡು ದಿನಗಳಲ್ಲ ಅಮ್ಮ, ಸಾವಿರಾರು ವರ್ಷಗಳಂತೆ. ಆಗ ಅಸುರರು ಬಂದರು.
ಹೇ ಹೆಂಗಸೆ, ಇವನ ಮುಂದೆ ಹೀಗೇಕೆ ನಿಂತಿರುವೆ? ಯಾರು ನೀನು? ಶಿವನಿಗೆ ಹೊಸದಾಗಿ ನೇಮಕಳಾದ ಕಾವಲುಗಾರತಿಯೇ ನೀನು?
ಹಾಗೆಯೇ ಅಂದುಕೊಳ್ಳಿ. ಈಗ ಇಲ್ಲಿಂದ ಹೊರಡಿ.
ಹೋಗುವುದಿಲ್ಲ ಎಂದರೆ ಏನು ಮಾಡುವೆ?
ಅಷ್ಟಾಯ್ತು.
ಮಹಾತ್ಮೆ.